ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. I P L two zero two six trade update out. ಇನ್ನೇನು ನಾಳೆನೂ ಕೂಡ ಮಿನಿ ಆಕ್ಷನ್ ಇದೆ. ಹಾಗಾಗಿ ಇವತ್ತು ಟ್ರೇಡ್ನ I P L official ಪೇಜಿಂದ out ಆಗಿದೆ. ಅದು ಬಂದ್ಬಿಟ್ಟು ಫಸ್ಟ್ನೇದು ಶಾಕಿಂಗ್ ರಿಲೀಸ್ ಅಂತಂದರೆ ಅದು ರವೀಂದ್ರ ಜಡೇಜಾ ಅವರ trade ಅಂತಲೇ ಹೇಳ್ಬೋದು. ಯಾಕಂದರೆ ರವೀಂದ್ರ ಜಡೇಜಾ ಅವರು ಸುಮಾರು ಸೀಸನ್ಗಳ ಕಾಲ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಆಡಿದ್ದಾರೆ, ತುಂಬಾ ಕಾಂಟ್ರಿಬ್ಯೂಷನ್ ಕೂಡ ಇದೆ. ಹಾಗಾಗಿ ಚೆನ್ನೈ ತಂಡದವರು ರವೀಂದ್ರ ಜಡೇಜಾ ಅವ್ರನ್ನ ಬಿಡಬಾರ್ದಾಗಿತ್ತು. ಹಾಗಾಗಿ ಈ ಸರಿ ಅವ್ರನ್ನ ರಿಲೀಸ್ ಕೂಡ ಮಾಡಿದ್ದಾರೆ. ಅದು ಕೂಡ ರಾಜಸ್ಥಾನದವರು ಅವ್ರನ್ನ trade ಮುಖಾಂತರ ಖರೀದಿ ಕೂಡ ಮಾಡ್ಕೊಂಡಿದ್ದಾರೆ. ಹಾಗೆ ಇನ್ನೊಂದು ಶಾಕಿಂಗ್ ರಿಲೀಸ್ ಅಂತಲೇ ನಾನು ಅನ್ಸೋದಿಲ್ಲ. ಯಾಕಂದರೆ ಇವ್ರದ್ದು ಮೊಹಮ್ಮದ್ ಶಮಿ ಅವರು ಅಷ್ಟೊಂದು ಚೆನ್ನಾಗಿರಲಿಲ್ಲ ಹೈದರಾಬಾದ್ನಲ್ಲಿ ಇರೋ ಆಡಬೇಕಾದ್ರೆ. ಹೀಗಾಗಿ ಇವ್ರನ್ನ ಬಿಟ್ಟಿದ್ದು ಅಷ್ಟೊಂದು ಶಾಕ್ ಏನು ಅನ್ನಿಸ್ಲಿಲ್ಲ. ಹಾಗಾಗಿ ಮೊಹಮ್ಮದ್ ಶಮಿ ಅವರು ಈ ಸಲ ಎಲ್ ಎಸ್ ಜಿ ಪರವಾಗಿ ಆಡ್ತಾರೆ. ಆ್ಯಂಡ್ ಹಾಗೆ ಡೆವಾನ್ ಫೆರರ್ ಅವರು, ಸೌತ್ ಆಫ್ರಿಕಾದ ದಾಂಡಿಗ ಆಗಿರುವಂಥ ಡೆವಾನ್ ಫೆರರ್ ಅವರು ಡೆಲ್ಲಿ ಕ್ಯಾಪಿಟಲ್ಸ್ ಅವರು trade ಮಾಡಿದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಿಂದ ಈ ಸಲ ಬಂದ್ಬಿಟ್ಟು ಡೆವಾನ್ ಫೆರರ್ ಅವರು ರಾಜಸ್ಥಾನ್ ರಾಯಲ್ಸ್ಗೆ ಆಡ್ತಾ ಇದ್ದಾರೆ. ಹಾಗಾಗಿ ಈ ಸಲ ರಾಜಸ್ಥಾನ್ ರಾಯಲ್ಸಲ್ಲಿ ಡೆವಾನ್ ಫೆರರ್ ಆಡ್ತಾರೆ. ಆ್ಯಂಡ್ ಹಾಗೆ ರಾಜಸ್ಥಾನ್ ರಾಯಲ್ಸ್ ಬ್ಯಾಟ್ಸ್ಮನ್ ಆಗಿರುವಂಥ ನಿತೀಶ್ ರಾಣಾ ಅವರು ಬಂದ್ಬಿಟ್ಟು ಈ ಸರಿ ಡೆಲ್ಲಿ ಕ್ಯಾಪಿಟಲ್ಸಲ್ಲಿ ಆಡ್ತಿದ್ದಾರೆ. ಏನು ಮಾಡಿದಾರಪ್ಪ ಅಂದರೆ ಒಂದು ಇವರು ಒಂದು ಅವರು ತಮಗೆ ತಾವೇ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ. ನಾವು ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ವಿ ನಿಮಗೆ, ಇನ್ನೇನು ಕನ್ಫರ್ಮ್ ಆಗುವುದಿದೆ ಅಂತೇಳಿ. ಹಾಗೆ ಕನ್ಫರ್ಮ್ ಕೂಡ ಆಯಿತು. ಎಲ್ ಎಸ್ ಜಿ ಪರವಾಗಿ ಶಾರ್ದುಲ್ ಠಾಕೂರ್ ಅವರು ಇವಾಗ ಬಂದ್ಬಿಟ್ಟು ಮುಂಬೈ ತಂಡದಲ್ಲಿ fix ಆಗಿದೆ ಆಡೋದು. ಆ್ಯಂಡ್ ಹಾಗೆ ಶರ್ಫನ್ ರುದರ್ಫೋರ್ಡ್, ವೆಸ್ಟ್ ಇಂಡೀಸ್ನ ದೈತ್ಯ ಆಗಿರುವಂಥ ಇವರು ಟೂ ಪಾಯಿಂಟ್ ಸಿಕ್ಸ್ ಕ್ರೋರ್ಗೆ ಮುಂಬೈಗೆ trade ಆಗಿದ್ದಾರೆ. ಹಾಗಾಗಿ ಈ ಸಲ ಮುಂಬೈನಲ್ಲಿ ಶರ್ಫನ್ ರುದರ್ಫೋರ್ಡ್ ಅಂದರೆ ನಮ್ಮ ಮಾಜಿ ಆಟಗಾರ, ಅಂದರೆ ಹಾಗೆ ಗುಜರಾತ್ನ ಮಾಜಿ ಆಟಗಾರರು ಕೂಡ ಇವರು ಹೌದು. ಹಾಗಾಗಿ ಈ ಸಲ two zero two six I P L update ಇದಾಗಿರುತ್ತದೆ. ಇದೇ ಥರದ ಅಪ್ಡೇಟ್ಗಾಗಿ ಹಾಗೆ ನಾಳೆ ಮಿನಿ ಆಕ್ಷನ್ನಲ್ಲಿ ಅದೇ ಥರದ ಯಾರು ಯಾವ ತಂಡಕ್ಕೆ ಸೇಲ್ ಆದರು ಅಂತ ನೋಡಬೇಕಾಗಿತ್ತಂದರೆ ದೋಸ್ತ್, ನೀನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ.